ಏನಾದರೂ ಆಗಲಿ ಒಂದ್ಸಲ ಕೋಮಲನ ಹತ್ರ ಮಾತಾಡ್ಕೊಂಬಂದ್ಬಿಟ್ರೆ ಸರಿ ಹೋಗುತ್ತೆ ಅನ್ಸುತ್ತೆ. ಸುಮ್ಮನೆ ಆಮೇಲೆ ಅವಳಿಗೆ ಇಷ್ಟ ಇಲ್ಲದೆ ನಾನು ಬಲವಂತದಲ್ಲಿ ಮದುವೆ ಆಗೋದು ಬೇಡ. ಅಪ್ಪ ಅಮ್ಮನಿಗೂ ಬೇರೆ ಹೇಳ್ಬಿಟ್ಟಿದ್ದೀನಿ ನನಗೆ ಕೋಮಲನೇ ಇಷ್ಟ ಆಗಿದ್ದಾಳೆ ಅಂತ. ಏನು ಮಾಡೋದು ಇವಾಗ? ಹೇಗಾದರೂ ಆಗಲಿ ಅವ್ರ ಊರಿಗೆ ಹೋಗಿ ಅವಳನ್ನ ಮಾತಾಡ್ಸ್ಕೊಂಡೇ ಬಂದ್ಬಿಡ್ತೀನಿ. ಅವ್ರ ಊರಿಗಂತೂ ಬಂದಾಯಿತು. ಎಲ್ಲಿ ಹೋಗೋದು? ಅವ್ರ ಮನೆ ಹತ್ರನೇ ಹೋಗ್ಬಿಟ್ಟು ಮಾತಾಡಿಸ್ಲ ಅವಳನ್ನ? ಏನು ಅನ್ಕೊಂತಾಳೋ ಏನೋ. ಮನೆ ಹತ್ರನೂ ಬಂದಾಯಿತು. ಒಳಗಡೆ ಹೋಗಿ ಮಾತಾಡ್ಸ್ಲಾ ಇಲ್ಲ, ಅವಳೇ ಆಚೆ ಬರುತ್ತಾಳ. ಏನು ಮಾಡೋದು? ಅವಳು ಬರೋವರೆಗೂ ಕಾಯ್ತೀನಿ ಇಲ್ಲೇನೆ. ಇದು ಹಳ್ಳಿ ಬೇರೆ, ಯಾರು ನೋಡಿದ್ರೆ ಏನು ಅನ್ಕೊಂತಾರೋ ಏನೋ. ನಮ್ಮ ಅಪ್ಪಂಗೆ ಏನಾರು ಗೊತ್ತಾದ್ರೆ ಏನು ಮಾಡೋದು? ಅಯ್ಯೋ, ಬಂದಿದ್ದಂತೂ ಆಗಿದೆ, ಏನಾದರೂ ಆಗಲಿ. ನಾನು ಮದುವೆ ಆಗೋ ಹುಡುಗಿನ ನಾನು ಮಾತಾಡ್ಸೋದ್ರಲ್ಲಿ ಏನು ತಪ್ಪಿದೆ? ಕೋಮಲ, ಬೇಗ ಬಾ ಆಚೆ, ನಾನು ನಿನ್ನ ನೋಡೋದಕ್ಕೋಸ್ಕರ ಬಂದಿದ್ದೀನಿ. ಯಾವಾಗ ಬರ್ತಾಳಪ್ಪ ನಮ್ಮ ಹುಡುಗಿ ಆಚೆ? ಅಂತೂ ಇಂತೂ ಬಂದಪ್ಪ ನನ್ನ ಕೋಮಲ ಆಚೆ. ಕರಿಯೋಣ, ಏನು ಮಾಡೋದು ಅವಳನ್ನ? ಏನಂತಾಳೋ ಏನೋ, ಯಾರು ನೋಡಿದ್ರೆ ಏನು ಮಾಡೋದು? ಏನಾದರೂ ಆಗಲಿ, ಅವಳನ್ನ ಮಾತಾಡಿಸ್ಬೇಕು ಅಂತ ಬಂದಿದ್ದೀನಿ, ಮಾತಾಡ್ಸೇ ಬಿಡ್ತೀನಿ. ಕೋಮಲ, ಕೋಮಲ.
ಯಾರಿದು ನನ್ನ ಹೆಸರು ಹಿಡಿದು ಕರಿತಾ ಇದ್ದಾರಲ್ಲ? ಓ, ಇವರು ನನ್ನ ನೋಡೋಕೆ ಬಂದಿದ್ದಿದ್ದು ಹುಡುಗ. ಏನು ಮಾಡೋದು ಇವಾಗ? ಅಮ್ಮ ಬೇರೆ ಮನೇಲಿಲ್ಲ, ಇವ್ರು ಯಾಕೆ ಮನೆ ಹತ್ರ ಬಂದರು?
ಅಪ್ಪ, ನಮ್ಮ ಹುಡುಗಿ ಅಂತೂ ಇಂತೂ ನನ್ನ ಕಡೆ ತಿರುಗಿ ನೋಡಿದ್ಲಲ್ಲ.
ನೀವೇ ಯಾಕೆ ಇಲ್ಲಿ ಬರಕ್ಕೆ ಹೋದ್ರಿ? ಯಾರು ನೋಡಿದ್ರೆ ಏನು ಅನ್ಕೊಳ್ತಾರೆ? ಯಾಕೆ ಬಂದ್ರಿ ನೀವು ಮನೆ ಹತ್ರ? ಅಮ್ಮ ಬೇರೆ ಮನೇಲಿಲ್ಲ.
ಯಾಕೆ ಕೋಮಲ, ನಾನು ಬಂದಿದ್ದು ಬೇಜಾರಾಯ್ತಾ? ನಾನು ನಿನ್ನ ಹತ್ರನೇ ಮಾತಾಡಬೇಕು ಅಂತ ಬಂದೆ. ಹೌದಾ, ಅಮ್ಮ ಇಲ್ವಾ? ಅಮ್ಮ ಇಲ್ಲ ಅಂದರೆ ಒಳ್ಳೇದೇ ಆಯಿತು ಬಿಡು.
ನೋಡಿ, ಆಗಲ್ಲ, ಇದು ಹಳ್ಳಿ, ಇಲ್ಲಿ ಯಾರಾದರೂ ನೋಡಿದ್ರೆ ಏನಾರು ಅನ್ಕೊಳ್ತಾರೆ. ಏನಕ್ಕೆ ಈ ಥರ ಎಲ್ಲ ಬರಬಾರ್ದು ನೀವು ಮನೆ ಹತ್ರ. ಬಂದರೂ ನೀವು ನಿಮ್ಮ ಅಪ್ಪ ಅಮ್ಮನ ಜೊತೆ ಬರಬೇಕು. ಈ ಥರ ಒಬ್ಬೊಬ್ಬರೆಲ್ಲ ಬರೋದೆಲ್ಲ ಸರಿ ಇರಲ್ಲ ಇಲ್ಲಿ.
ಯಾವುದು ಕೋಮಲ, ನನಗೂ ಗೊತ್ತು ಸರಿಗಿರಲ್ಲ ಅಂತ. ಆದರೆ ನಾನು ನಿನ್ನ ಹತ್ರ ಮಾತಾಡಬೇಕಾಗಿತ್ತು, ಅದಕ್ಕೋಸ್ಕರ ಬಂದೆ ಅಷ್ಟೇ. ಬೇಜಾರು ಮಾಡ್ಕೋಬೇಡ.
ಏನು ಮಾತಾಡಬೇಕಾಗಿತ್ತು ನೀವು? ಏನೇ ಮಾತಾಡಿದ್ರು ನಮ್ಮಮ್ಮ ಹತ್ರ ಮಾತಾಡಿ ನೀವು.
ಅಲ್ಲ ಕೋಮಲ, ನಾನು ನಿನ್ನ ನೋಡೋಣ ಮಾತಾಡೋಣ ಅಂತ ಬಂದರೆ ನೀನು ಈ ಥರ ಎಲ್ಲ ಮಾತಾಡ್ತೀಯಲ್ಲ.
ನೋಡಿ, ನಮ್ಮ ಹಳ್ಳೀಲಿ ಆ ಥರ ಮದುವೆಗಿಂತ ಮುಂಚೆ ಹುಡುಗ ಹುಡುಗಿ ಮಾತಾಡೋದಿಲ್ಲ, ಅದೆಲ್ಲ ಸರಿಗಿರಲ್ಲ ಅಂತ ಅಷ್ಟೇ. ನೀವೇನೋ ಸಿಟಿಯವರು, ನಿಮ್ಗೆ ಅದೆಲ್ಲ ಸರಿಗಿರುತ್ತೆ. ಆದರೆ ನಮ್ಮ ಹಳ್ಳೀಲಿ ಆ ಥರ ಎಲ್ಲ ಮಾಡೋದಿಲ್ಲ. ಯಾರಾದರೂ ನೋಡಿದ್ರೆ ತಪ್ಪು ತಿಳ್ಕೊತಾರೆ. ಏನೇ ಮಾತಾಡೋದಿದ್ರು ನೀವು ನಮ್ಮಮ್ಮ ಇದ್ದಾಗ ಅಮ್ಮನ ಜೊತೆ ಮಾತಾಡಿ ಅಷ್ಟೇ.
ಅಲ್ಲ ಕೋಮಲ, ನಾನು ನಿನ್ನ ಹತ್ರ ಮಾತಾಡಬೇಕಾಗಿತ್ತು, ಅದಕ್ಕೋಸ್ಕರ ಬಂದೆ. ನಿಮ್ಮ ಅಮ್ಮನ ಹತ್ರ ಅಲ್ಲ ಮಾತಾಡಬೇಕಾಗಿರೋದು. ನಿಮ್ಮ ಅಮ್ಮನ ಹತ್ರ ಏನೇ ಮಾತಾಡಿದ್ರು ನಮ್ಮ ಅಪ್ಪ ಅಮ್ಮ ಬಂದು ಮಾತಾಡ್ತಾರೆ ಕೋಮಲ.
ನನ್ನ ಹತ್ರ ಮಾತಾಡೋ ಅಂಥದ್ದು ಏನಿದೆ ನಿಮಗೆ? ಯಾರಾದರೂ ನೋಡೋಕ್ಕಿಂತ ಮುಂಚೆ ಬೇಗ ಹೊರಡಿ ಇಲ್ಲಿಂದ.
ಆಗಲ್ಲ ಕೋಮಲ, ನಮ್ಮ ಅಪ್ಪ ಅಮ್ಮ ಹೇಳ್ತಾ ಇದ್ರು ಯಾವ ಹುಡುಗಿನ ಮದುವೆ ಆಗ್ತೀಯ ಅಂತ. ನಾನು ನಿನ್ನೆ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ನೀನು ನೋಡಿದ್ರೆ ನಿನ್ನ ಅಭಿಪ್ರಾಯನ ತಿಳ್ಕೋಬೇಕು ಅಂತ ನಾನು ಬಂದಿದ್ದು ಅಷ್ಟೇನೆ.
ಬೇರೆ ಯಾವ ಉದ್ದೇಶದಿಂದನೂ ಬಂದಿಲ್ಲ ನಾನು ಇಲ್ಲಿಗೆ.
ಏನೇ ಕೇಳೋದಿದ್ರು ನಿಮ್ಮ ಅಪ್ಪ ಅಮ್ಮನ ಜೊತೆ ಬಂದು ಮಾತಾಡಿ. ನೀವು ನನ್ನ ಜೊತೆ ಈ ಥರ ಎಲ್ಲ ಮಾತಾಡೋದು ಸರಿಗಿರಲ್ಲ.
ಅಲ್ಲ ಕೋಮಲ, ಅಪ್ಪ ಅಮ್ಮನ ಮುಂದೆ ಎಲ್ಲ ಮಾತಾಡೋಕ್ಕಾಗುತ್ತಾ ಈ ಥರ ಎಲ್ಲ? ಅದಕ್ಕೇನೆ ನಾನು ನಿನ್ನ ಅಭಿಪ್ರಾಯನ ತಿಳ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇನೆ. ಹೇಳು ಕೋಮಲ, ನಿನಗೆ ನನ್ನ ಮದುವೆ ಆಗೋಕ್ಕೆ ಇಷ್ಟ ಇದೆಯಾ ಇಲ್ವಾ ಅಂತ?
ನನಗೆ ಇಷ್ಟ ಅಂತ ಏನಿಲ್ಲ. ನಮ್ಮಮ್ಮ ಯಾರನ್ನ ಮದುವೆ ಆಗು ಅಂತಾರೋ ನಾನು ಅವ್ರನ್ನೇ ಮದುವೆ ಆಗೋದು.
ಅಲ್ಲ ಕೋಮಲ, ಈಗ ಹೇಳಿದ್ರೆ ಈಗ ನಿಂದೇ ಆದ ಅಭಿಪ್ರಾಯ ಇರಲ್ವಾ? ನಿನಗೆ ಈ ಥರ ಹುಡುಗನ್ನೇ ಮದುವೆ ಆಗಬೇಕು ಅನ್ನೋ ಆಸೆ ಏನೂ ಇಲ್ವಾ?
ಇಲ್ಲ, ಆ ಥರ ಎಲ್ಲ ಇಲ್ಲ ನನಗೆ. ನಮ್ಮಮ್ಮ ಯಾರನ್ನ ನೋಡಿ ನೀನು ನನ್ನ ಮದುವೆ ಆಗು ಅಂತಾರೋ ನಾನು ಅವ್ರನ್ನೇ ಮದುವೆ ಆಗೋದು.
ಹೌದಾ ಕೋಮಲ, ಸರಿ ಆಯಿತು ಬಿಡು. ನಿಮ್ಮ ಅಮ್ಮನ ಹತ್ರನೇ ಮಾತಾಡ್ತಾರೆ ನಮ್ಮ ಅಪ್ಪ ಅಮ್ಮ ಬಂದು. ಅದಕ್ಕೆ ನನಗೆ ನಮ್ಮ ಹುಡುಗಿ ಕೋಮಲ ಅಂದರೆ ತುಂಬ ಇಷ್ಟ ಆಗಿರೋದು. ಎಷ್ಟು ಒಳ್ಳೆ ಹುಡುಗಿ ನೋಡು, ಅವ್ರ ಅಮ್ಮ ಯಾರನ್ನ ತೋರಿಸ್ತಾರೋ ಅವ್ರನ್ನೇ ಮದುವೆ ಆಗ್ತೀನಿ ಅಂತಾಳೆ. ಈಗಿನ ಕಾಲದಲ್ಲಿ ಈ ಥರ ಹುಡುಗಿ ಯಾರು ಸಿಗ್ತಾರೆ?
ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಯಾರಾದರೂ ನೋಡೋದಕ್ಕಿಂತ ಮುಂಚೆ ಮೊದಲು ಹೊರಡಿ ಇಲ್ಲಿಂದ.
ಆಯಿತು ಕೋಮಲ, ನಾನು ಅಪ್ಪ ಅಮ್ಮನ ಜೊತೆನೇ ಬಂದು ಮಾತಾಡ್ತೀನಿ.
ಬೇಜಾರು ಮಾಡ್ಕೋಬೇಡಿ ನಾನು ಈ ಥರ ಎಲ್ಲ ಮಾತಾಡಿದೆ ಅಂತ.